ನಾನು ಗಣಪತಿ ನಾಯ್ಕ್ ಅಂತೇಳಿ ಸಿರ್ಸಿ ನಗರದ ಮಾರಿಗುಡಿ ರಾಮನಬೈಲ್ ನಿವಾಸಿ. ನಾನು ಕಳೆದ ಅರವತ್ತು ವರ್ಷದಿಂದ ಇಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ದೊಡ್ಡವನಾಗಿದ್ದೇನೆ. ಈ ಒಂದು ಇಪ್ಪತ್ತ ನಾಲ್ಕರ ಚುನಾವಣೆ ಪ್ರಾರಂಭ ಆಗಿದೆ. ಈಗಾಗಲೇ ಪ್ರಚಾರ ಏಳನೇ ತಾರೀಕಿಗೆ ಇಲ್ಲಿ ಚುನಾವಣೆ ಇದೆ. ಈ ಕ್ಷೇತ್ರದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಭಾಳ ಅತ್ಯುತ್ತಮವಾದ ಕೆಲಸ ಮಾಡಿ ಒಂದು ಅತ್ಯುತ್ತಮ ಶಾಸಕರಂತೇಳಿ ಹೇಳಿಸ್ಕೊಂಡಿದ್ದಾರೆ. ಯಾಕೆಂದರೆ ಅವರು ಸತತವಾಗಿ ಆರು ಬಾರಿ ಇಲ್ಲಿ ಆರಿಸಿ ಬಂದು ವಿಧಾನಸಭಾ ಅಧ್ಯಕ್ಷರಾಗಿ, ಶಿಕ್ಷಣ ಸಚಿವರಾಗಿ ಬಹಳಷ್ಟು ಅತ್ಯುತ್ತಮವಾದಂಥ ಕೆಲಸವನ್ನು ಈ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಮೊದಲದಾಗಿ ಕಾಗೇರಿಯವರ ಬಗ್ಗೆ ಹೇಳಬೇಕಂದ್ರೆ ನಮಗೆ ಅವರು ಸಾವಿರಾರು ಕೋಟಿ ರೂಪಾಯಿ ಈ ಸಿರ್ಸಿ ಸಿದ್ದಾಪುರ ಕ್ಷೇತ್ರಕ್ಕೆ ಹಣವನ್ನು ತಂದು ಭಾಳಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಉದಾಹರಣೆಗೆ ರಸ್ತೆ ಇರ್ಬೋದು, ಚರಂಡಿ ಹಾಗೂ ಬಸ್ ಸ್ಟ್ಯಾಂಡು, ಹೊಸ ಬಸ್ ಸ್ಟ್ಯಾಂಡ್ ಕಟ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಿರ್ಸಿ ನಗರಕ್ಕೆ ಒಂದು ಹೈಟೆಕ್ ಹಾಸ್ಪಿಟ್ಲ್ ಅಂತ ತಂದಿದ್ದಾರೆ, ಇಂಡೋರ್ ಸ್ಟೇಡಿಯಮ್ಮು ಹತ್ತು ಕೋಟಿಯಲ್ಲಿ, ಮತ್ತು ಇನ್ನೂ ಅನೇಕ ಯೋಜನೆ, ಡಿಗ್ರಿ ಕಾಲೇಜ್ ಇರ್ಬೋದು, ಭಾಳಷ್ಟು ಕಾಲೇಜ್ಗಳನ್ನು ಇನ್ನೂ ಅನೇಕ ರೀತಿಯಲ್ಲಿ ಅಭಿವೃದ್ಧಿಗೆ ಅವರು ನಾಂದಿ ಹಾಡಿದ್ದಾರೆ. ಸಿದ್ದಾಪುರ ಇರ್ಬೋದು, ಸಿರ್ಸಿ ಇರ್ಬೋದು, ಮತ್ತು ಸುತ್ತಮುತ್ತಲು ಭಾಳಷ್ಟು ಅನುದಾನವನ್ನು ತಂದುಕೊಟ್ಟಿದ್ದಾರೆ. ಮತ್ತು ಇಡೀ ರಾಜ್ಯದಲ್ಲಿ ಒಂದು ಸರಳ ಸಜ್ಜನಿಕೆ ವ್ಯಕ್ತಿ ಅಂದರೆ ವಿಶ್ವೇಶ್ವರ ಹೆಗಡೆ Kageri ಅನ್ಬೋದು. ಯಾಕೆಂದರೆ ಯಾವುದೇ ಒಂದು ಕಳಂಕರಹಿತವಾದಂಥ ಒಂದು ವ್ಯಕ್ತಿ ಅಂದರೆ ವಿಶ್ವೇಶ್ವರ ಹೆಗಡೆ Kageri. ಈ ಹಿಂದೆ ನಮ್ಮ ಇಲ್ಲಿ ಕ್ಷೇತ್ರ ಕೆನರಾ ಕ್ಷೇತ್ರ ಅತಿ ಹೆಚ್ಚು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಓಟಿನಿಂದ ಮಾನ್ಯ ಸಂಸದರಾದ ಅನಂತಕುಮಾರ್ ಹೆಗಡೆ ಆರಿಸಿ ಬಂದಿದ್ದರು. ಅದೇ ರೀತಿ ಇವರು ಸಹ ಈ ಬಾರಿ ಇನ್ನೂ ಹೆಚ್ಚಿಗೆ ಐದು ಲಕ್ಷಕ್ಕಿಂತ ಹೆಚ್ಚಿಗೆ ಓಟಿನಿಂದ ಇಲ್ಲಿ ಆರಿಸಿ ಬಂದು ಪ್ರಧಾನಮಂತ್ರಿಯವರ NarendraModi ಕೈ ಬಲಪಡಿಸ್ತಾರೆ. ನಮ್ಮ ಈ ಕ್ಷೇತ್ರದಿಂದ ಒಂದು ಕೊಡುಗೆಯನ್ನು ನಾವು ಕೊಡ್ತೇವೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.